ಸರ್, ಈಗ ನಿಮ್ಮ ಸರ್ಕಾರ ಗ್ಯಾರಂಟಿ ಕೊಡೋದ್ರಿಂದ ಜನರು ಬಹಳ ಖುಷಿಯಾಗಿದ್ರು. ಆದ್ರೆ ಈಗ ದಿಢೀರ್ನೆ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿದಕ್ಕೋಸ್ಕರ ಆಕ್ರೋಶ ಹೊರಗಾಕತ್ತೆ.
ಒಂದ್ ರೂಪಾಯಿ ಐವತ್ತು ಪೈಸೆ
ನೋಡಿ, ಪೆಟ್ರೋಲ್ ಡೀಸೆಲ್ ರೇಟ್ ಏನಿದೆ ಅಲ್ಲ, ಇವತ್ತು ಏನು ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಿದೆ, ನೀವು ಹೋಲಿಕೆ ಮಾಡಿರಿ. ತೆಲಂಗಾಣದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ನಮಗಿಂತ ಜಾಸ್ತಿ ಇದೆ, ಪಕ್ಕದ ಕೇರಳದಲ್ಲಿ ಜಾಸ್ತಿ ಇದೆ, ಪಕ್ಕದ ಆಂಧ್ರದಲ್ಲಿ ಜಾಸ್ತಿ ಇದೆ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ. ಇವತ್ತು ನಮ್ಮದು ಹೋಲಿಕೆ ಮಾಡಿದರೆ ಇನ್ನೂ ಕಡಿಮೆನೇ ಇದೆ. ಇವತ್ತು ಆ ರೀತಿಯಲ್ಲಿ ನೋಡಿ, ಕೇಂದ್ರದ ತಾರತಮ್ಯ, ಲಕ್ಷಾಂತರ ಕೋಟಿ ತೆರಿಗೆ ಅವರು ತಗೊಳ್ತಾ ಇದ್ದಾರೆ ಕೇಂದ್ರದವರು ಕರ್ನಾಟಕ ರಾಜ್ಯದಿಂದ. ನಮಗೆ ಸಮರ್ಪಕವಾಗಿ ಹಣ ಕೊಡ್ತಾ ಇಲ್ಲ. ಬರ ಬಂದರೂ ಹಣ ಕೊಟ್ಟಿಲ್ಲ, ಕೊಟ್ರ? ಸರ್ವ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೇಕಾಗಿ ಬಂತು. ಹೋದ್ರು ಎಷ್ಟು ಕೊಟ್ಟರು? ನಾವು ಕೇಳಿದಷ್ಟು ಕೊಟ್ರ? ಎಷ್ಟು ನಷ್ಟ ಆಗಿದೆ ಎಷ್ಟು ಕೊಟ್ರ? ಇಲ್ಲ. ಹದಿನೆಂಟು ಸಾವಿರ ಕೋಟಿ ರೂಪಾಯಿ ನಷ್ಟ ಆದರೆ ಮೂರು ಸಾವಿರ ಆರುನೂರು ಕೋಟಿಯನ್ನು ಕೊಟ್ಟಿದ್ದಾರೆ. ಸೊ ಈ ರೀತಿಯಲ್ಲಿ ಜಿ ಎಸ್ ಟಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಯ ಒಂದು ಅನುದಾನದಲ್ಲಿ ಎಲ್ಲ ಅನುದಾನಗಳಲ್ಲಿ ಕೇಂದ್ರದಿಂದ ತಾರತಮ್ಯ ನಡೀತಾ ಇದೆ. ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಕರ್ನಾಟಕದ ಮೇಲೆ ಪ್ರಹಾರದ ಮೇಲೆ ಪ್ರಹಾರ ಬೀಳ್ತಾ ಇದೆ. ಹೀಗಾಗಿ ಇವತ್ತು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ.
ಬೆಲೆ ಏರಿಕೆ ಮೇಲೆ ಲೋಕಸಭೆ ಚುನಾವಣೆ ಮಾಡಿದ್ರಿ.
ಅಲ್ಲ, ಜನರು ಅದನ್ನೇ ಹೇಳ್ತಾರೆ ಸರ್, ಈಗ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಈ ರೀತಿ ಆಗಿದೆ ಅನ್ನೋಕ್ಕೋಸ್ಕರನೇ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ವಿ. ಕಾಂಗ್ರೆಸ್ ಕೂಡ ಚುನಾವಣೆ ಮುಗಿದ ಮೇಲೆ ಈಗ ದಿಢೀರ್ನೆ ರೇಟ್ ಜಾಸ್ತಿ ಮಾಡಿದ್ರೆ ಆಮೇಲೆ ಹೊರೆ ಮಾಡ್ತಾ ಇದೆ, ಇಳಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನೋಡಿ, ಅದಕ್ಕೆ ನೋಡಿ, ಈಗ ಬಿ ಜೆ ಪಿಯವರು ಪ್ರತಿಯೊಂದರಲ್ಲಿ ರಾಜಕೀಯ ಮಾಡ್ತಾರೆ.
ಬಿಜೆಪಿ ಅಲ್ಲ ಸರ್, ಜನಸಾಮಾನ್ಯರು ಕೂಡ ಅಂತ ಇದ್ದಾರೆ.
ಹೌದು, ಇವರು ನೋಡಿ ಜನಸಾಮಾನ್ಯರ ಪರ ಆಡಳಿತ ಕೊಡ್ತಾ ಇದ್ದೀವಿ. ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗಾಗಿ ಮೀಸಲಿಕ್ಕಿದ್ದೀವಿ ಹಣ, ಅರ್ಥ ಆಯ್ತಾ? ಇವತ್ತು ಬಡವರಿಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ತೆರಿಗೆ ಉಪಯೋಗ ಆಗ್ತದೆ. ಅದಕ್ಕೆ ಅನ್ಯ ರಾಜ್ಯಕ್ಕೆ ಹೋಲಿಕೆ ಮಾಡಿದರೆ ನಮ್ಮ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇನ್ನೂ ಕಡಿಮೆನೇ ಇದೆ.
ಸರ್, ಗೋವಾ, ಜಾರ್ಖಂಡಲ್ಲೂ ಕೂಡ, ಜಾರ್ಖಂಡ್ ಗೋವಾದಲ್ಲಿ ಕೂಡ ಕಡಿಮೆ ಇದೆ ಸರ್ ಅಲ್ಲಿಗಿಂತ.
ಹೋಲಿಕೆ ಮಾಡಿ ನೀವು
ನೈಂಟಿ ಫೋರ್, ನೈಂಟಿ ಟೂ ಇದೆ.
ನೋಡಿ. ಈಗ ನಮ್ಮ ಪಕ್ಕದ ರಾಜ್ಯ ಯಾವುದದ ಹೇಳ್ರಿ, ಹೇಳಿ ಹೇಳ್ರಿ.
ಅಲ್ಲ, ಇದು ಈಗಲಿಂದ ಅಲ್ಲ, ಹಿಂದಿನಿಂದ ಇದೆ ಸರ್.
ಹೌದ್ರಿ, ಹೇಳ್ರಿ ಈಗ.
ಗೋವಾದಲ್ಲಿ ಐವತ್ತು ವರ್ಷದಿಂದ ನಡ್ಕೊಂಡು ಬಂದಿದೆ ಪಾಲಿಸಿ.
ಅಲ್ಲಲ್ಲ, ನಡ್ಕೊಂಡು ಐವತ್ತು ವರ್ಷದಿಂದ ಬಂದಿಲ್ಲ ನೀವು ತಿಳಿದಂಗೆ.
ಅಲ್ಲ, ಪಾಲಿಸಿ ಸೇಮ್ ಇದೆ, ಯಾವಾಗ್ಲೂ ನಮ್ಗಿನ್ನ ಜಾಸ್ತಿನೇ ಇದೆ ಅಕ್ಕಪಕ್ಕದ ರಾಜ್ಯದ್ದು.
ಇಲ್ಲ ಇಲ್ಲ, ಆಗಿಲ್ಲ, ಯಾವಾಗಲೂ ಇಲ್ಲ. ಅರ್ಥ ಮಾಡ್ಕೊರಿ, ತೆಗೀರಿ ಇತಿಹಾಸ ತೆಗೀರಿ ನೋಡ್ರಿ ಅದು.
ಈಗ ಗ್ಯಾರಂಟಿ
ಅದಕ್ಕೆ ಭಾಳ ಅತ್ಯಲ್ಪ ಇವತ್ತು ಬೆಲೆ ಜಾಸ್ತಿ ಮಾಡಿದ್ದಿದೆ ಜನರ ಹಿತದೃಷ್ಟಿಯಿಂದ. ಸೊ ಹೀಗಾಗಿ ರಾಜಕೀಯ ಏನು ಬಿ ಜೆ ಪಿ ಮಾಡ್ತಾ ಇದೆ, ಅವ್ರಿಗೆ ಹೇಳಿ, ಮತ್ತೆ ಕೇಂದ್ರಕ್ಕೆ ಹೋಗಿ ಹೇಳಿ, ಎಕ್ಸೈಸ್ ಡ್ಯೂಟಿ ಅದ್ರ ಮೇಲೆ ಕಡಿಮೆ ಮಾಡಿರಿ, ಕೇಂದ್ರಕ್ಕೆ ಏನು ದುಡ್ಡು ಹೋಗ್ತದೆ ಅಂತ ಹೇಳಿ ಬಿ ಜೆ ಪಿಯವರು ಯಾಕೆ ಹೇಳ್ತಾ ಇಲ್ಲ? ಅವರೇ ಮಾಡಿದಾರಲ್ಲ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ಎಷ್ಟಿದೆ? ಅದಕ್ಕೆ ಹೋಲಿಕೆ ಮಾಡಿದಾಗ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಎಷ್ಟಿತ್ತು ಪೆಟ್ರೋಲ್ ಡೀಸೆಲ್ ಬೆಲೆ? ಇದಕ್ಕಿಂತ ಕಡಿಮೆ ಇದ್ದಿಲ್ವಾ? ಗ್ಯಾಸ್ ಸಿಲಿಂಡರ್ ಬೆಲೆ ಅವಾಗ ಏನಿತ್ತು? ನಾಲ್ಕುನೂರು ರೂಪಾಯಿ ಇತ್ತು. ಸಾವಿರ ಒಂದೂರು ರೂಪಾಯಿ ಮಾಡಿದಾರಲ್ಲ, ಅವ್ರ ವಿರುದ್ಧ ಯಾಕೆ ಹೋರಾಟ ಮಾಡಲ್ಲ ಇವರು? ಇವರು ಇರಲಿ, ಇಲ್ಲಿ ಬೀದಿಗಿಳಿಲಿ, ಅವ್ರದ್ದೇ ಸರ್ಕಾರದ ಕೇಂದ್ರದಲ್ಲಿ ಹೋಗಿ ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಮಾಡ್ಕೊಂಡು ಬರಲಿ. ಪೆಟ್ರೋಲ್ ಡೀಸೆಲ್ ಮೇಲೆ ಇದ್ದಂಥ ಏನು ಕೇಂದ್ರದ ಸುಂಕ ಇದೆ, ಆ ಸುಂಕ ಕಡಿಮೆ ಮಾಡಲಿ.
ಗ್ಯಾರಂಟಿ ಏನೋ ಮುಂದಿನ ಗ್ಯಾರಂಟಿ.
Thank you. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಯಾವುದೇ ಗ್ಯಾರಂಟಿಗಳು ಬಂದ್ ಮಾಡೋದಿಲ್ಲ, ಮುಂದುವರಿತಾವೆ.
ಹೊಸದಾಗಿ ಪಡಿತರ ಚೀಟಿಗಳು ಕೂಡ ವಿತರಣೆ ಆಗ್ತಾ ಇಲ್ಲ ಸರ್, ಬೇರೆ ಬೇರೆ ಕಾರಣಗಳಿಂದ. ಆರೋಗ್ಯ ಆ, ಒಂದು ಸ್ಕೀಮ್ಸ್ಗಳು ಯೂಸ್ ಮಾಡ್ಕೊಂಡು
ನೋಡಿ, ನಮ್ಮ ಮಾನದಂಡ ಏನಿದೆ ಆ ಮಾನದಂಡದಕ್ಕಿಂತಲೂ ಹೆಚ್ಚಿನ ಒಂದು ಪಡಿತರ ಚೀಟಿಗಳು ವಿತರಣೆ ಆಗಿದ್ದಾವೆ,
ಒನ್ ಇಯರ್ ಆಯ್ತು ಸ್ಟಾಪ್ ಆಗಿದೆ, ಒನ್ ಇಯರಿಂದ ಕೊಡ್ತಾ ಇಲ್ಲ.
ಯಾವುದು ಕಡಿಮೆ ಆಗಿಲ್ಲ. ಪ್ರೊಸೆಸ್ ಆಗ್ತಾ ಇದೆ ಇವತ್ತು. ಪ್ರೊಸೆಸ್ ಆಗಿ ಯಾರು ಅರ್ಹರಿದ್ದಾರೆ, ಬಡವ ಬಡತನಕ್ಕಿಂತ ಕೆಳಗಡೆ ಇದ್ದಂಥವರಿಗೆ ಪಡಿತರ ಚೀಟಿ ಕೊಡುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತದೆ.
ಸರ್, ದೇವದಾರು ಗಣಿಗಾರಿಕೆಯಲ್ಲಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಯಾರು
ಆ ದೇವದಾರು ಗಣಿ ಗಣಿ ಕುಮಾರಸ್ವಾಮಿ ಅವರು ಅನುಮತಿ ಕೊಟ್ಟರಲ್ಲ ಸರ್, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ರು ಡಿ ಎಸ್ ಎಫ್ ಅವರು, ಬೇಡ ಅಂದ್ರೆ ಇಲ್ಲಿ ಕೊಟ್ಟಿದ್ರು.
ಕುಮಾರಸ್ವಾಮಿ ಅವರು ಅವರೇ ಸಿ ಎಂ ಇದ್ದಾಗ ಬೇಡ ಅಂದವರು, ಇವ್ರು ಸೆಂಟ್ರಲ್ ಮಿನಿಸ್ಟರ್ ಆಗ್ತಿದ್ದಂಗೆ ಫಸ್ಟ್ ಅದನ್ನೇ ಮಾಡಿದ್ದಾರೆ.
ನೋಡಿ, ಆ ವಿಷಯ ಏನಿದೆ, ಪ್ರಕರಣ ಏನಿದೆ ಅಧ್ಯಯನ ಮಾಡಿಲ್ಲ. ನಾನು ವರದಿ ತರಿಸ್ಕೊಂಡು ಅಧ್ಯಯನ ಮಾಡಿ ಇದ್ರ ಬಗ್ಗೆ ಪ್ರತ್ಯೇಕವಾಗಿ ಪ್ರತಿಕ್ರಿಯೆ ಕೊಡ್ತೇನೆ. Thank you.